ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ, ಇದುವೇ ನ್ಯೂಸ್ 18ನ ಪಂಚಾಯಿತಿ. ಒಂದು ಮೊಟ್ಟೆಯ ಕತೆ ಅನ್ನುವಂತಹ ಸಿನಿಮಾ ಕನ್ನಡದಲ್ಲಿ ಬಂದಿತ್ತು. ಆದ್ರೀಗ ಒಂದು ಮೊಟ್ಟೆ ಒಡೆದ ಕತೆ ಬೆಂಗಳೂರಲ್ಲಿ ನಡೆದಿದೆ. ಇಲ್ಲಿ ಸಿನಿಮಾ ನಿರ್ಮಾಪಕ, ರಾಜರಾಜೇಶ್ವರಿ ನಗರದ ಶಾಸಕ ಅತ್ಯಾಚಾರ, ಹನಿ ಟ್ರ್ಯಾಪ್, HIV inject ಮಾಡಿದ ಆರೋಪಗಳನ್ನು ಎದುರಿಸ್ತಾ ಇರುವ ಮುನಿರತ್ನಂ ನಾಯ್ಡು ಅವರ ಮೇಲೆ ಮೊಟ್ಟೆ ದಾಳಿ ನಡೆದಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಮೊಟ್ಟೆ ಮೇಲೂ ಅನುಮಾನ. ಶಾಸಕ ಮುನಿರತ್ನ ನಾಯ್ಡು ಅವರ ತಲೆ ಮೇಲೆ ಒಡೆದಿದ್ದು ಮೊಟ್ಟೆಯ ರೀತಿಯಲ್ಲೇ ಇದ್ರೂ ಅದರ ಮೇಲೆಯೇ ಶಾಸಕರಿಗೆ, ಅವರ ಆಪ್ತರಿಗೆ, ಅಷ್ಟೇ ಏಕೆ ಬೆಂಗಳೂರು ಗ್ರಾಮಾಂತರದ ಸಂಸದರಿಗೂ ಅನುಮಾನ ಬಂದಿದೆ. ಮೊಟ್ಟೆ ಒಡೆದಿದ್ದರಿಂದ ರಕ್ತ ಸುರಿಯಿತು ಅನ್ನೋದರಿಂದ ಹಿಡಿದು ಮೊಟ್ಟೆ ಒಡೆದ ಜಾಗದಲ್ಲಿ ಕೂದಲು ಸುಟ್ಟಿದೆ ಎನ್ನುವವರೆಗೂ ಆರೋಪಗಳು ಬಂದಿವೆ. ಅಂದರೆ ಮೊಟ್ಟೆಯಲ್ಲಿ ಆಸಿಡ್ ತುಂಬಿ ಎಸೆದಿದ್ದಾರೆ ಅನ್ನುವ ಆರೋಪವೂ ಕೂಡ ಇಲ್ಲಿ ಅಡಗಿದೆ. ಇಷ್ಟಕ್ಕೂ ಒಂದು ಮೊಟ್ಟೆಯಲ್ಲಿ ಆಸಿಡ್ ತುಂಬೋದು ಹೇಗೆ ಎನ್ನುವಂತಹ ಪ್ರಶ್ನೆ ಇದ್ದೇ ಇದೆ, ಆ ಅನುಮಾನ ಇದ್ದೇ ಇದೆ. ಇನ್ನು ಮೊಟ್ಟೆ ಏಟು ಬೀಳ್ತಿದ್ದಂತೆ ಶಾಸಕ ಮುನಿರತ್ನ ನಾಯ್ಡು ಸರಣಿ ಆರೋಪ ಮಾಡಿದ್ದಾರೆ. DCM DK Shivakumar ಅವರ ವಿರುದ್ಧ, DCM ಸಹೋದರ DK Suresh ಅವರ ವಿರುದ್ಧ, ಹಾಗೆಯೇ RR ನಗರದ ಪರಾಜಿತ ಅಭ್ಯರ್ಥಿ ಕುಸುಮಾ ವಿರುದ್ಧ. ಅದರಲ್ಲೂ ಕುಸುಮಾ ಅವರನ್ನ ಮಂತ್ರಿ ಮಾಡೋದಿಕ್ಕಾಗಿ ತನ್ನನ್ನು ಶಾಸಕ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತಿದ್ದಾರೆ ಅಂತಲೂ ಕೂಡ ಮುನಿರತ್ನ ಹೇಳ್ತಿದ್ದಾರೆ. ಅವರನ್ನ ಮಂತ್ರಿ ಮಾಡೋದಿಕ್ಕೂ ಇವರ ಮೇಲೆ ಮೊಟ್ಟೆ ಹೊಡೆಯೋದಿಕ್ಕೂ ಏನ್ ಸಂಬಂಧ ಎನ್ನುವ ಪ್ರಶ್ನೆ ಇಲ್ಲಿ ಮೂಡುವುದು ಸಹಜ. ಆದರೆ ಶಾಸಕ ಮುನಿರತ್ನ ನಾಯ್ಡು ಮಾತ್ರ ಕಾಂಗ್ರೆಸ್ನವರ ವಿರುದ್ಧ ಗಂಭೀರ ಆರೋಪವನ್ನು ಮಾಡ್ತಾನೆ. ಮೊಟ್ಟೆಯ ಮೇಲೆ ಅನುಮಾನ ವ್ಯಕ್ತಪಡಿಸಿರುವುದರಿಂದ ಈ ಮೊಟ್ಟೆ ದಾಳಿ ಪ್ರಕರಣ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ಇದರ ಬಗ್ಗೆ ವಿವರವಾದಂತಹ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ, ಮೊಟ್ಟೆ ಮೇಲೂ ಅನುಮಾನ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಅವರ ಜಗಳ ಇವರ ಅಮಾನತು. ನೋಡಿ, ಸಚಿವೆ lakshmi hebbalkar ಮತ್ತು ವಿಧಾನ ಪರಿಷತ್ ಸದಸ್ಯ CT Ravi ನಡುವಿನ ವಾಕ್ಸಮರ ಇಡೀ ರಾಜ್ಯಕ್ಕೆ ಗೊತ್ತಿರುವಂಥದ್ದು. ಅವರೇನು ಬೈದ್ರು, ಇವರೇನು ಬೈದ್ರು ಅನ್ನೋದನ್ನ ನಮ್ಮಲ್ಲಿ ಚಿಕ್ಕ ಮಕ್ಕಳು ಕೂಡ ಹಂಗಂದ್ರೆ ಏನಮ್ಮ ಅಂತ ಕೇಳ್ತಾರೆ ಅನ್ನೋದನ್ನು ಮರೆತು ಬಹಿರಂಗವಾಗಿ ಬೈದಾಡ್ಕೊಂಡು ಅದನ್ನು ಕುಲ್ಲಂ ಕುಲ್ಲಾ ತೋರಿಸ್ಕೊಂಡು ಮುಂದಿನ ಪೀಳಿಗೆ ಮುಂದೆ ಎಂತೆಂಥ ಆದರ್ಶಗಳು ಬಂದು ನಿಂತಿವೆ ಅಂತ ಇಡೀ ರಾಜ್ಯ ತಲೆ ತಗ್ಗಿಸುವಂತಾಗಿದೆ. ಆದರೆ ಇವರ ಜಗಳ ಒಬ್ಬರು ಇನ್ನೊಬ್ಬರನ್ನ ಆಣೆ ಪ್ರಮಾಣಕ್ಕೆ ಆಹ್ವಾನಿಸುವಂತಹ ಸವಾಲು ಪ್ರತಿ ಸವಾಲುಗಳ ನಡುವೆನೇ ಸಸ್ಪೆಂಡ್ ಆಗಿರೋದು ಒಬ್ಬ ಇನ್ಸ್ಪೆಕ್ಟರ್. ಇಷ್ಟಕ್ಕೂ ಒಬ್ಬ ಇನ್ಸ್ಪೆಕ್ಟರನ್ನ ಸಸ್ಪೆಂಡ್ ಮಾಡೋದಕ್ಕೆ ಕಾರಣ ಏನು? ಸರ್ಕಾರ ಕೊಡ್ತಿರುವಂತಹ ಕಾರಣ ಎಂಥದ್ದು? ಆದರೆ ಇದರ ಸುತ್ತಲೂ ಇರುವಂತಹ ಅನುಮಾನ ಎಂಥದ್ದು? ಮತ್ತು ನಿಜಕ್ಕೂ ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಮೇಲೆ ಪ್ರಹಾರವನ್ನು ಮಾಡುವುದರ ಮೂಲಕವಾಗಿ ಇಡೀ ಪ್ರಕರಣದ ಫೋಕಸನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಲಾಗ್ತಿದೆಯೇ ಅನ್ನುವಂತಹ ಅನುಮಾನ ಸರ್ಕಾರದ ನಡೆಯ ವಿಚಾರದಲ್ಲಿ ಇದ್ದೇ ಇರುವಂಥದ್ದು. ಅದರ ಬಗ್ಗೆ ಕೂಡ ವಿವರಿಸ್ತೀರಿ ಇವತ್ತಿನ ಪಂಚಾಯಿತಿಯಲ್ಲಿ, ಅವರ ಜಗಳ ಇವರ ಅಮಾನತಿನ ಬಗ್ಗೆ. ಈಗ ಮೊದಲ ಸುದ್ದಿ ಕಡೆಗೆ ಹೋಗೋಣ. ಮೊಟ್ಟೆ ಮೇಲೆ ಎಂತೆಂಥ ಅನುಮಾನಗಳಿದ್ದಾವೆ ಅಂತೇಳಿ, ಯಾಕಂದ್ರೆ ಮೊಟ್ಟೆ ಹೊಡೆದಿದ್ದಾರೆ, ಹೌದು, ಇದು ತಪ್ಪು, ತಪ್ಪೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಒಬ್ಬ ಶಾಸಕನ ವಿರುದ್ಧ ಪ್ರತಿಭಟನೆ ಮಾಡುವಂಥವ್ರಿಗೆ ಹಲವು ಮಾರ್ಗಗಳಿದ್ದಾವೆ. ಶಾಸಕರ ವಿರುದ್ಧ, ಶಾಸಕರ ಕ್ರಮದ ವಿರುದ್ಧ ಪ್ರತಿಭಟನೆಯನ್ನು ಮಾಡೋದಕ್ಕೆ, ಕಪ್ಪು ಪಟ್ಟಿಯನ್ನು ಧರಿಸಿ ಮಾಡೋದಕ್ಕೆ, ಅಥವಾ ಪ್ರತಿಭಟನೆಯ ಮೂಲಕವಾಗಿ ಆ ಘೋಷಣೆಗಳನ್ನು ಕೂಗೋದಕ್ಕೆ, ಧಿಕ್ಕಾರಗಳನ್ನು ಕೂಗೋದಕ್ಕೆ ಹಲವು ಅವಕಾಶಗಳು ನಮ್ಮ ಪ್ರಜಾಪ್ರಭುತ್ವ ಒದಗಿಸುತ್ತೆ. ಆದರೆ ಕಾನೂನನ್ನು ಕೈಗೆತ್ತಿಕೊಂಡು ಮೊಟ್ಟೆ ಎಸೆಯುವಂತಹ ಕೆಲಸವನ್ನು ಅಥವಾ ಕಲ್ಲು ಹೊಡೆಯುವಂತಹ ಪ್ರಯತ್ನವನ್ನು ಅಥವಾ ಮಸಿ ಬಳಿಯುವಂತಹ ಪ್ರಯತ್ನವನ್ನು ಯಾರೇ ಮಾಡಿದರೂ ಕೂಡ ಅದು ತಪ್ಪೆ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಆದರೆ ಈ ಮೊಟ್ಟೆ ದಾಳಿ ಆದ ನಂತರ ಬಂದಿರುವಂತಹ ಮಾತುಗಳು ಮತ್ತು ಆ ಮೊಟ್ಟೆ ದಾಳಿಯ ಸಂದರ್ಭದಲ್ಲಿ ಆಡಿರುವಂತಹ ಮಾತುಗಳು ಇವೆಲ್ಲವೂ ಕೂಡ ಹಲವಾರು ಅನುಮಾನಗಳನ್ನು ಹುಟ್ಟು ಹಾಕಿವೆ. ಅದರ ಬಗ್ಗೆ ಈ ವರದಿಯಲ್ಲಿ ವಿವರಿಸ್ತೀನಿ ನೋಡಿ.
ಜನರ ನಡುವೆ ನಡ್ಕೊಂಡು ಬರುತ್ತಿದ್ದ ಶಾಸಕ, ಆದ್ರೆ ಅದೆಲ್ಲಿಂದ ತೂರಿ ಬಂತೋ ಗೊತ್ತಿಲ್ಲ, ಪಟಾರಂತ ತಲೆ ಮೇಲೆ ಒಡೆದಿದ್ದು ಮೊಟ್ಟೆ. ನೋಡ ನೋಡುತ್ತಿದ್ದಂತೆ ಹಾಡ ಹಗಲೆ ರಾಜರಾಜೇಶ್ವರಿ ಬಿಜೆಪಿ ಶಾಸಕ ಅತ್ಯಾಚಾರ ಹನಿ ಟ್ರ್ಯಾಪ್ ಪ್ರಕರಣದ ಆರೋಪಿ ಮುನಿರತ್ನ ನಾಯ್ಡು ಮೇಲೆ ಮೊಟ್ಟೆ ದಾಳಿಯಾಗಿದೆ. ಆರ್ಆರ್ ನಗರ ಕ್ಷೇತ್ರದ ಲಗ್ಗೆರೆ ಬಳಿ ಇಂದು ವಾಜಪೇಯಿ ಜಯಂತಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಇದೇ ಕಾರ್ಯಕ್ರಮಕ್ಕೆ ಬರ್ತಿದ್ದಾಗ ಮುನಿರತ್ನ ತಲೆಗೆ ಮೊಟ್ಟೆ ಎಸೆದಿದ್ದಾರೆ. ಮೊಟ್ಟೆ ಏಟು ಬೀಳುತ್ತಿದ್ದಂತೆ ಪೊಲೀಸರು, ಬಿಜೆಪಿ ಪ್ರಮುಖರೆಲ್ಲ ಶಾಸಕ ಮುನಿರತ್ನರನ್ನ ಸುತ್ತುವರೆದ್ರು. ಶಾಸಕರ ತಲೆಗೆ ಮೊಟ್ಟೆ ಎಸೆಯೋ ಮೊದಲೇ ಕೆಲವರು ಮುನಿರತ್ನಗೆ ಧಿಕ್ಕಾರ ಅಂತ ಕೂಗ್ತಾ ಇದ್ರು. ವಿವಿಧ ನಾಮಾವಳಿಗಳನ್ನ ಬಳಸಿ ಮುನಿರತ್ನ ನಾಯ್ಡು ವಿರುದ್ಧದ ಆರೋಪಗಳನ್ನ ಸೇರಿಸಿಕೊಂಡು ಘೋಷಣೆ ಕೂಗ್ತಿದ್ರು.
ಕೆರೆ ಕಳ್ಳ ಮುನಿರತ್ನಂಗೆ, ರೇಪಿಸ್ಟ್ ಮುನಿರತ್ನಂಗೆ ಧಿಕ್ಕಾರ, ಧಿಕ್ಕಾರ. ಕಳ್ಳ ಮುನಿರತ್ನಂಗೆ, ವೋಟರ್ ಐಡಿ ಕಳ್ಳ ಮುನಿರತ್ನಂಗೆ,
ಮುನಿರತ್ನ ತಲೆ ಮೇಲೆ ಬಿದ್ದ ಮೊಟ್ಟೆ ಪಟಾರಂತ ಒಡೆದು ತಲೆ ತುಂಬಾ ಚೆಲ್ಕೊಂಡಿದೆ. ಶಾಸಕನ ತಲೆಗೆ ಮೊಟ್ಟೆ ಏಟು ಬೀಳುತ್ತಿದ್ದಂತೆ ಬಿಜೆಪಿಯವರು ಸಿಟ್ಟಿಗೆದ್ರು. ಲಗ್ಗೆರೆಯಲ್ಲೇ ನಡುರಸ್ತೆಯಲ್ಲೇ ಕೂತ್ಕೊಂಡು ಕಾಂಗ್ರೆಸ್ನವರೇ ಈ ದಾಳಿ ಮಾಡಿಸಿದ್ದು ಅಂತ ಧಿಕ್ಕಾರ ಕೂಗಿದ್ರು. ಎಲ್ಲಕ್ಕಿಂತ ಅಚ್ಚರಿ ಅಂದ್ರೆ ಮೊಟ್ಟೆ ಏಟು ತಿಂದಿದ್ದ ಶಾಸಕ ಮುನಿರತ್ನ ಕೊಟ್ಟ ಚಿತ್ರ ವಿಚಿತ್ರ ವಿಸ್ಮಯಕಾರಿ ಹೇಳಿಕೆಗಳು.
ಈಗ ಧರ್ಮೇಂದ್ರ ಈಗ ಒಂದು ಪೋಸ್ಕೋ ಕೇಸ್ ಹಾಕ್ಸೋದಕ್ಕೂ ಸಹ ಒಂದು ಕಂಪ್ಲೇಂಟ್ ಬರ್ಕೊಟ್ಟಿದ್ದಾರೆ ನನ್ನ ಮೇಲೆ. ಪೋಸ್ಕೋ ಕೇಸ್ ಹಾಕಿ ನನ್ನ ಜೈಲಿಗೆ ಕಳ್ಸೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ಸುಮಾರು 18 ವರ್ಷದೊಳಗಡೆ ಇರತಕ್ಕಂಥ ಹೆಣ್ಣು ಮಕ್ಕಳನ್ನ ಹುಡುಕ್ತಾ ಇದ್ದಾರೆ. ಅವರು ಸಿಕ್ಕಿದ ತಕ್ಷಣ ಒಂದು ಪೋಸ್ಕೋ ಕೇಸು ಹಾಕ್ತೀನಿ ಅಂತ ನನಗೆ ಆ ಲಾಯರ್ಗಳ ಮುಖಾಂತರ ಒಂದು ರೂಪದಲ್ಲಿ ಬಂದಂಥವ್ರು ಅವರು. ನೀನು ರಾಜೀನಾಮೆ ಕೊಡು, ಕುಸುಮಾ ಮಿನಿಸ್ಟ್ರ್ ಆಗಬೇಕು, ಕುಸುಮಾ ಮಿನಿಸ್ಟ್ರ್ ಆಗಿಲ್ಲ ಅಂದರೆ ನೀನು ಬಿಡಲ್ಲ, ನೀನು ರಾಜೀನಾಮೆ ಕೊಡು, ಅವ್ರನ್ನ ಮಿನಿಸ್ಟರ್ ಮಾಡಬೇಕು. lakshmi hebbalkar ಸಚಿವರಾಗಿದ್ದಾರೆ, ಇವರು ಸಚಿವರಾಗಬೇಕು ಅನ್ನೋದಕ್ಕೆ ಇಷ್ಟೆಲ್ಲ ನಡೀತಾ ಇರೋಂಥದ್ದು. DK Shivakumar ಒಂದು ಮಾತು ಹೇಳ್ತಾರೆ, ಕೊಂಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಕೊಂಡಿ ಕಳಿಸ್ತೀನಿ ಅಂದರೆ ಅದ್ರ ಅರ್ಥ ಕೊಲೆ ಮಾಡಿಸ್ತೀನಿ ಅಂತ. ನನ್ನ ಕೊಂಡಿ ಕಳಿಸೋದಕ್ಕೆ DK Shivakumar ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆದರೆ ಮಾಧ್ಯಮದ ಮುಖಾಂತರ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ತೀನಿ, ನಾನು ಕೊಲೆ ಆಗೋದು ಖಂಡಿತ. ಆ ಕೊಲೆ ಆಗೋದು ಒಂದು ಹೆಣ್ಣಿಂದ ಕೊಲೆ ಆಗ್ತೀನಿ. ಆ ಹೆಣ್ಣು ಬೇರೆ ಯಾರೂ ಅಲ್ಲ, ದಿವಂಗತ ಪ್ರಾಮಾಣಿಕ ನಿಷ್ಠಾವಂತ ಒಂದು IAS office ಆಗಿದ್ದಂತಹ DK ರವಿಯವರ ಪತ್ನಿ ಕುಸುಮಾರವರ ಒಂದು ರಾಜಕೀಯದ ಸ್ವಾರ್ಥಕ್ಕೆ ಇವರೆಲ್ಲರನ್ನು ಉಪಯೋಗಿಸ್ಕೊಂಡು ನನ್ನ ಕೊಲೆ ಮಾಡೋದಕ್ಕೆ ಈ ಸಂಚು ಮಾಡ್ತಾ ಇದ್ದಾರೆ.
ಯಪ್ಪಾ ಯಪ್ಪಾ ಯಪ್ಪ, ಬಿದ್ದ ಮೊಟ್ಟೆ ಏಟಿಗೆ ಶಾಸಕ ಮುನಿರತ್ನ ಬಾಯಿಂದ ಏಕಕಾಲದಲ್ಲಿ ಹಲವು ಆರೋಪಗಳು ಸರಣಿ ಸರಣಿಯಾಗಿ ಹೊರಬಿದ್ದಿವೆ. ಒಂದೇ ಒಂದು ಮೊಟ್ಟೆ ದಾಳಿ ಆಗಿದ್ದಕ್ಕೆ ಏನಪ್ಪಾ ಈ ಥರ ಟ್ವಿಸ್ಟ್ ಕೊಡ್ತಿದ್ದಾರೆ ಶಾಸಕರು ಅಂತ ಅನ್ನಿಸ್ತಿದ್ಯಾ? ವಿಷಯ ಇರೋದೇ ಇಲ್ಲಿ. ಮುನಿರತ್ನ ಅವರ ಮೇಲೆ ನಡೆದಿದ್ದು ಮೊಟ್ಟೆ ದಾಳಿಯಲ್ಲ, ಮೊಟ್ಟೆಯೊಳಗೆ ಆಸಿಡ್ ತುಂಬಿಸಿ ಮುನಿರತ್ನ ತಲೆಗೆ ಗುರಿಯಿಟ್ಟು ಹೊಡೆದಿದ್ದಾರಂತೆ. ಮುನಿರತ್ನರನ್ನ ಆಸಿಡ್ ಹಾಕಿ ಮರ್ಡರ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರಂತೆ. ಶಾಸಕರ ಮೇಲೆ ಎಸೆದ ಮೊಟ್ಟೆಯಲ್ಲಿ ಆಸಿಡ್ ತುಂಬಿಸಿ ದಾಳಿ ನಡೆಸಿದ್ದರ ಹಿಂದೆ DK Shivakumar, DK Suresh ಕೈವಾಡ ಇದೆಯಂತೆ. ಇಂಥದ್ದೊಂದು ಗಂಭೀರ ಆರೋಪವನ್ನ ಎಕ್ಸ್ಪೋಸ್ಟ್ನಲ್ಲಿ ಬಿಜೆಪಿ ಶಾಸಕ, ಅತ್ಯಾಚಾರ ಹಾಗೂ ಹನಿ ಟ್ರ್ಯಾಪ್ನ ಆರೋಪಿ ಮುನಿರತ್ನ ನಾಯ್ಡು ಅವರೇ ಬಿಟ್ಟಿದ್ದಾರೆ. ಸೀದಾ ಡಿಕೆ ಬ್ರದರ್ಸ್ ಮೇಲೆ ಆರೋಪ ಮಾಡಿದ ಮುನಿರತ್ನ ಪ್ರತಿಭಟನೆಗೂ ಮೊದಲು ಅಬ್ಬರದ ಭಾಷಣ ಮಾಡಿದ್ರು. ಆಮೇಲೆ ಇದ್ದಕ್ಕಿದ್ದಂತೆ ಸುಸ್ತಾಗಿ ಆಸ್ಪತ್ರೆಗೆ ಬಂದ್ರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡ್ರು. ತಕ್ಷಣ ಬಿಜೆಪಿ ಸಂಸದ ಡಾಕ್ಟರ್ ಮಂಜುನಾಥ್ ಕೂಡ ಆಸ್ಪತ್ರೆಗೆ ಬಂದು ಮುನಿರತ್ನರನ್ನ ಟೆಸ್ಟ್ ಮಾಡಿದ್ರು. ಆಸಿಡ್ ದಾಳಿ ಅಂತ ನೇರವಾಗಿ ಹೇಳದಿದ್ರು, ಕೂದಲು ಸುಟ್ಟಿದೆ ಅಂತಷ್ಟೇ ಹೇಳಿಕೆ ಕೊಟ್ರು.
ಮುನಿರತ್ನ ಅವ್ರನ್ನ ನೋಡದೆ, ನಾನು ಮಾತಾಡದೆ ಮತ್ತು ಪರೀಕ್ಷೆ ಕೂಡ ಮಾಡಿದೆ. ಅವರು ಏಕಾಏಕಿ ಇದ್ದಾಗೆ ನಮ್ಮ ತಲೆ ಹಿಂಭಾಗಕ್ಕೆ ಜೋರಾಗಿ ಪೆಟ್ಟು ಬೀಳ್ತು. ಆ ಸಂದರ್ಭದಲ್ಲಿ ಒಂಥರ ಉರಿ ಬಂತು ಅಂತ, ಅವಾಗ ಕೂದಲು ಕೂಡ ಬಂತು ಅಂತ. ಸಾಮಾನ್ಯವಾಗಿ ಅಂದರೆ ಆ ಮೊಟ್ಟೆ ಜೊತೆ ಇನ್ನೇನಾದರೂ ಒಂದು ಗಟ್ಟಿ ಪದಾರ್ಥ ಏನಾದರೂ ಬಿದ್ದಿದೆಯಾ ಗೊತ್ತಿಲ್ಲ ಅದು. ಬಟ್ ಈಗ ಅವರು ಸ್ವಲ್ಪ ತಲೆ ಸುತ್ತು ವಾಂತಿ ಬಂದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತು ಆ ಮೆದುಳು ಒಳಗಡೆ ಏನಾದ್ರು ತೊಂದರೆ ಆಗಿದೆಯಾ ಅಂತ. ಸೊ ಈಗ ನಾನು ಇಲ್ಲಿ ಫಿಸಿಷಿಯನ್ ಆದಂಥ ಡಾಕ್ಟರ್ ಮೋಹನ್ ಅವ್ರಿಗೂ ಮಾತಾಡಿದ್ದೀನಿ.
ಹಲ್ಲೆ ಆದ ಜಾಗದಲ್ಲಿ ಏನಾದರೂ ಗಾಯ ಆಗಿದೆ ಸರ್?
ಅಲ್ಲ, ಅದು ಗೊತ್ತಿಲ್ಲ, ಅದೆಲ್ಲ ಪರೀಕ್ಷೆಗಳು ಮಾಡಬೇಕು. ಅದು ಮೇಲ್ನೋಟಕ್ಕೆ ಏಕಾಏಕಿ ಗೊತ್ತಾಗೋದಿಲ್ಲ. ಸರ್, ತಾವು
ಸರ್, ಹಲ್ಲೆ ಆದ ಜಾಗದಲ್ಲಿ ಗಾಯ ಆಗಿದೆ, ಯಾಕೆಂದ್ರೆ ಅವರು ಆಸಿಡ್ ಏನೋ ಮಿಕ್ಸ್ ಮಾಡಿ ಎಸ್ದಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅಲ್ಲಿ ಅಲ್ಲಲ್ಲ ಅಲ್ಲ, ಸ್ವಲ್ಪ ಕೂದಲು ಬರ್ನಾಗಿದೆ ಸ್ವಲ್ಪ.
ಏನಾದ್ರು ಬರ್ನ್ ಆಗಿದೆಯಾ ಕೂದಲುಗಳು?
ಡಾಕ್ಟರ್ ಮಂಜುನಾಥ್ ಬಂದು ಹೋದ ಮೇಲೆ ಮುನಿರತ್ನ ಡಿಸ್ಚಾರ್ಜ್ ಮಾಡಿಸಿಕೊಂಡು ತಲೆಗೆ ಸರ್ಜಿಕಲ್ ಕ್ಯಾಪ್ ಹಾಕೊಂಡು ಆಸ್ಪತ್ರೆ ಆವರಣದಲ್ಲಿದ್ದ ಲ್ಯಾಬ್ನಲ್ಲಿ ಸಿಟಿ ಸ್ಕ್ಯಾನ್ ಮಾಡಿಸಿದ್ರು. ಇಲ್ಲಿ ಕೇವಲ ಕೋಳಿ ಮೊಟ್ಟೆಯನ್ನ ಎಸೆದು ದಾಳಿ ಮಾಡಿದ್ರೋ ಅಥವಾ ಮೊಟ್ಟೆಯೊಳಗೆ ಯಾರೋ ಮೊದಲು ಆಸಿಡ್ ತುಂಬಿ ನಂತರ ಆ ಮೊಟ್ಟೆಯ ಮೂಲಕ ಆಸಿಡ್ ದಾಳಿ ಮಾಡಿದ್ದಾರೋ ಎನ್ನುವುದರ ಬಗ್ಗೆ ಪೊಲೀಸರು ತನಿಖೆ ನಡೆಸಬೇಕಿದೆ. ಆದರೆ ಪೊಲೀಸರ ತನಿಖೆಗೂ ಮೊದಲೇ ಶಾಸಕ ಮುನಿರತ್ನ ನಾಯ್ಡು ಅವರ ಮಾಜಿ ಮಿತ್ರರು ಮಾತ್ರ ಇವೆಲ್ಲ ನಿರ್ಮಾಪಕ ಮುನಿರತ್ನ ನಿಯೋಜಿತ ಕಾರ್ಯಕ್ರಮ, ಇದೊಂದು ಹೈಡ್ರಾಮಾ ಅಂತಿದ್ದಾರೆ.
ಆತನ ಒಂದು ಇದು ಮಸಿ ಬಲಿ ಅಂತದ್ದು ಇನ್ನೊಂದು ಮಾಡಬೇಕು ಅಂತಿದ್ರೆ ಹೊತ್ತು ಮೊಟ್ಟೆ ಹೊಡೆದು ಅದರಲ್ಲಿ ಮುನಿರತ್ನ ಹತ್ತತ್ತು ಸತಿ ರಿಪೀಟೆಡ್ ಮಾಡಿ ಹೇಳ್ತಾ ಇದ್ದಾನೆ, ನನಗೆ ಆಸಿಡ್ ಮೊಟ್ಟೆ ಹೊಡಿತಾರೆ, ಆಸಿಡ್ ಮೊಟ್ಟೆ ಹೊಡಿತಾರೆ ಅಂತ. ಯಾರು ಬಂದು ನಿನ್ನ ಹತ್ರ ಹೇಳಿದ್ರು ಆಸಿಡ್ ಮೊಟ್ಟೆ ಹೊಡಿತಾರೆ ಅಂತ? ಆಸಿಡ್ ಮೊಟ್ಟೆ ಅನ್ನೋದು ಯಾವ್ದೈತೆ ನಿಮ್ಗೆ? ಆಸಿಡ್ ಹೊಡೆಯೋದು ಹೆಂಗೆ, ಏಡ್ಸ್ ಇಂಜೆಕ್ಷನ್ ಹಾಕೋದು ಹೆಂಗೆ, ಯಾವ ರೀತಿ ಒಬ್ಬ ವ್ಯಕ್ತಿನ ಇದು ತಗೋಬೋದು ಅಂತೇಳಿ ಎಲ್ಲ ಕೆಟ್ಟ ಪ್ರಯೋಗಗಳೆಲ್ಲ ಮುನಿರತ್ನ ಅದಕ್ಕೆ ಮಾಸ್ಟರ್ ಮೈಂಡು, ಅದಕ್ಕೆ ಬೇರೆ ಯಾರೂ ಅಲ್ಲ. ಅದನ್ನು ಆತನೇ ಆತನ ಮೇಲೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಳೋದಕ್ಕೆ ಇವತ್ತು ಅದೊಂದು ನಿಯೋಜಿತ ಕಾರ್ಯಕ್ರಮ ಆತನೇ ಮಾಡ್ಕೊಂಡಿದ್ದಾನೆ. ಅವರೇ ಮೊಟ್ಟೆ ಹೊಡೆದಿರೋದು ಅವರೇ ಮಾಡಿಸ್ಕೊಂಡಿರೋ ಕಾರ್ಯಕ್ರಮ ಅದು.
ಕಾಂಗ್ರೆಸ್ ನಾಯಕರೇ ಹೇಳೋ ಹಾಗೆ ಮೊಟ್ಟೆ ಬೀಳೋ ಮೊದಲೇ ಒಂದು ವಾಯ್ಸ್ ಕೇಳಿ ಬರುತ್ತದೆ. ಅದು ಮುನಿರತ್ನ ಅವರ ಆಪ್ತನದ್ದು ಎನ್ನಲಾಗಿದೆ. ಮೊಟ್ಟೆ ಪಟಾರಂತ ಮುನಿರತ್ನ ತಲೆ ಮೇಲೆ ಒಡೆಯೋಕ್ಕೂ ಮೊದಲೇ ಅಣ್ಣಾ ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತ ಹೇಳ್ತಾನೆ. ಹಾಗೆ ಒಬ್ಬ ಕೂಗಿಕೊಂಡ ಕೂಡಲೇ ಶಾಸಕ ಮುನಿರತ್ನ ಮೊಟ್ಟೆ ಯಾವ ಕಡೆಯಿಂದ ಬೀಸಿದ್ದರೋ ಅದೇ ಕಡೆಗೆ ತಿರುಗಿ ನೋಡ್ತಾರೆ. ಆಗ ಇದ್ದಕ್ಕಿದ್ದಂತೆ ಮೊಟ್ಟೆ ಮುನಿರತ್ನ ತಲೆಗೆ ಬಿದ್ದು ಚೂರು ಚೂರಾಗುತ್ತೆ. ಇದೇ ಕಾರಣದಿಂದ ಇವತ್ತು ಲಗ್ಗೆರೆಯಲ್ಲಿ ನಡೆದಿದ್ದು ಮುನಿರತ್ನ ಅವರೇ ಸೃಷ್ಟಿಸಿದ್ದ ನಾಟಕ ಅಂತಿದ್ದಾರೆ ಕಾಂಗ್ರೆಸ್ಸಿಗರು. ಆದರೆ ಮೊಟ್ಟೆ ಎಸೆತ ಪ್ರಕರಣದಲ್ಲಿ ಓರ್ವ ಕಾಂಗ್ರೆಸ್ ಕಾರ್ಯಕರ್ತನನ್ನ ನಂದಿನಿ ಲೇಔಟ್ ಪೊಲೀಸರು ಬಂಧಿಸಿದ್ರು. ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಕಾಂಗ್ರೆಸ್ ಕಾರ್ಯಕರ್ತನ ಕಾರಿನ ಗಾಜುಗಳು ಪುಡಿಪುಡಿಯಾಗಿದೆ. ಅದೇ ಕಾಂಗ್ರೆಸ್ ಕಾರ್ಯಕರ್ತ ನಾನು ಶಾಸಕರ ಮೇಲೆ ಮೊಟ್ಟೆ ಬಿಸಾಕಿಲ್ಲ, ಮುನಿರತ್ನ ಕಡೆಯವರೇ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಮುಖಕ್ಕೆ ತಲೆಗೆಲ್ಲ ಬ್ಯಾಂಡೇಜ್ ಹಾಕೊಂಡು ಬಂದು ನಂದಿನಿ ಲೇಔಟ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಲಕ್ಷ್ಮೀದೇವಿ ನಗರದಲ್ಲಿ ವಸಂತ್ ಕುಮಾರ್ ಈತ ಮತ್ತು ರೌಡಿ ಶೀಟ್ರು ಕೂಡ ಈತ ನನ್ನನ್ನು ಹೆವಿ ಟಾರ್ಗೆಟ್ ಮಾಡಿದ್ದ. ಈತ ಮತ್ತು ದಮ್ಕುಮಾರ, ಮಧು ಯೋಗೇಶು ಇವರೆಲ್ಲ ನಮ್ಮನ್ನು ಸೇರಿಸಿ ತೀರಾಮನ ನಮಗೆ ನೀನು ಮೊಟ್ಟೆ ತಗೊಂಡು ಹೊಡೆಯಕ್ಕೆ ಬಂದಿದ್ದು. ನಂದು ಯಾವುದೇ ರೀತಿ ನನ್ನ ಕೈಲಿ ಏನೂ ಇರಲಿಲ್ಲ, ನನ್ನ ಹತ್ರ ಏನೂ ಇರಲಿಲ್ಲ. ಹೋಗ್ತಿದ್ದನ್ನ ಕರೆದ್ಬಿಟ್ಟು ಏಕಾಏಕಿ ಬಂದು ಅಲ್ಲೇ ಮಾಡಿದ್ರು. ಮತ್ತು ಅವ್ನು ಮಧು ಅನ್ನೋನು ಬಂದು ಅದು ಯಾವುದೋ ಒಂದು ಕಬ್ಬಣದ ಇದರಲ್ಲಿ ಬಂದು ಹಿಂಗೆ ಗುತ್ತಾನೆ, ಇದೆಲ್ಲ ಪೂರ್ತಿ ಅದೆಲ್ಲ ಇದಿಷ್ಟು ಇದಾಗಿರೋದೆಲ್ಲ ಇದೆಲ್ಲ ಅದ ಆ ಹೊಡೆತದಿಂದನೇ ಆಗಿರೋದು. ಅದೇ ಆ ಗಲಾಟೆಗೂ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ನನ್ನ ಕೊಲ್ತಾರೆ ಕಾಪಾಡಿ ಅಂತ ರಾಷ್ಟ್ರಪತಿಗೂ ಮುನಿರತ್ನ ಪತ್ರ. ಅತ್ತ ಶಾಸಕರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದರೆ ಇತ್ತ ನನ್ನ ಮೇಲಿನ ದಾಳಿ ಹಿಂದೆ ಡಿಕೆ ಬ್ರದರ್ಸ್ ಹಾಗೂ ಕುಸುಮಾ ಕೈವಾಡವಿದೆ, ನನ್ನ ಕೊಲೆಗೆ ಪ್ರಯತ್ನ ಆಗ್ತಿದೆ ಅಂತ ಮುನಿರತ್ನ ನೇರ ಆರೋಪ ಮಾಡಿದ್ದಾರೆ. ಇವತ್ತಿನ ಹೈಡ್ರಾಮಕ್ಕೂ ಮೊದಲೇ ನನ್ನ ಕೊಲೆಗೆ ಪ್ರಯತ್ನ ಆಗ್ತಿದೆ ಅಂತ ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೂ ಪತ್ರ ಬರೆದಿದ್ದಾರೆ. ಆದರೆ ಮುನಿರತ್ನ ಆರೋಪಕ್ಕೆಲ್ಲ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಡಿಕೆ ಶಿವಕುಮಾರ್ ಸೇರಿ ಕಾಂಗ್ರೆಸ್ ಪ್ರಮುಖರು ತಿರುಗೇಟು ಕೊಟ್ಟಿದ್ದಾರೆ.
ಮೊಟ್ಟೆ ಎಸ್ದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ. ಇಬ್ರು ಮೊಟ್ಟೆ ಎಸ್ದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವ್ರು ಯಾವ ಪಾರ್ಟಿಗೆ ಸೇರಿದ್ದಾರೆ ಗೊತ್ತಿಲ್ಲ. ಪಾರ್ಟಿ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ, ಪೊಲೀಸ್ನವ್ರು ತನಿಖೆ ಮಾಡ್ತಾರೆ.
ಸರ್, ಮುನಿರತ್ನ ಅವ್ರ ಮೇಲೆ ಮೊಟ್ಟೆ ಎಸೆತಾಗಿದೆ, ನೀವೇ ಮಾಡಿಸಿದಿರಿ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ನೋಡಪ್ಪ, ನನಗೆ ಯಾರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಸಮಾಧಾನ ಇಲ್ಲ. ನೋಡಪ್ಪ, ನನಗೆ ಯಾರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಸಮಾಧಾನ ಇಲ್ಲ.
ಅವ್ರನ್ನ ಇಮಿಡಿಯೇಟ್ ಆಗಿ 3 ಜನ ಯಾರು ಮೊಟ್ಟೆ ಎಸೆದಿದ್ದಾರೆ ಅದು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಅವರಿಗೆ ಎನ್ಕ್ವೈರಿ ಮಾಡಿ ಏನು ಯಾಕೆ ಮಾಡಿದ್ರು, ಯಾರವರು, ಅದನ್ನೆಲ್ಲ ಮಾಡಿ ನೋಡಿಕೊಂಡು ಅವ್ರ ಮೇಲೆ ಕೇಸಸ್ ಮಾಡ್ತಾರೆ.
ಸ್ಪೀಕರ್ ಅಂಗಳಕ್ಕೆ ಮುನಿರತ್ನ ಲಂಚ ಬೆದರಿಕೆ ಕೇಸ್. ಒಂದು ಕಡೆ ಪೋಕ್ಸೋ ಕೇಸ್ ಹಾಕ್ತಾರೆ ಅಂತಿರೋ ಮುನಿರತ್ನ ಮೇಲೆ ಭ್ರಷ್ಟಾಚಾರದ ಕೇಸ್ ಬೀಳೋ ಲಕ್ಷಣ ಕಾಣಿಸ್ತಿದೆ. ಬಿಬಿಎಂಪಿ ಕಸದ ಗುತ್ತಿಗೆದಾರ ಚೆಲುವರಾಜುಗೆ ಬೆದರಿಕೆ ಹಾಕಿ 30 ಲಕ್ಷ ಹಣ ವಸೂಲಿ ಕೇಸ್ ಮುನಿರತ್ನ ಮೇಲಿದೆ. ಇದೇ ಪ್ರಕರಣದಲ್ಲಿ ಮುನಿರತ್ನ ವಿರುದ್ಧ ತನಿಖೆ ನಡೆಸಬೇಕು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಎಸ್ಐಟಿ ತಂಡ ಮನವಿ ಮಾಡಿದೆ. ಸ್ಪೀಕರ್ ಯುಟಿ ಖಾದರ್ ಅನುಮತಿಸಿದ್ದೇ ಆದ್ರೆ ಮುನಿರತ್ನ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಪ್ರಯೋಗಿಸೋಕೆ ಎಸ್ಐಟಿನೂ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಒಟ್ನಲ್ಲಿ ಶಾಸಕ ಮುನಿರತ್ನ ಮೇಲೆ ನಿಜಕ್ಕೂ ಮೊಟ್ಟೆ ಎಸೆದವರು ಯಾರು? ಮೊಟ್ಟೆ ಎಸೆಯೋಕ್ಕೂ ಮೊದಲೇ ಆಸಿಡ್ ದಾಳಿ ಅಂತ ಕೂಗಿಕೊಂಡಿದ್ದು ಯಾಕೆ? ಇದೊಂದು ಪೂರ್ವನಿಯೋಜಿತ ಕೃತ್ಯವೇ ಆಗಿರೋದ್ರಿಂದ ಇದರ ಹಿಂದೆ ಯಾರ ಕೈವಾಡವಿದೆ? ಶಾಸಕರನ್ನು ಹಣಿಯಲು ಕಾಂಗ್ರೆಸ್ನವರೇ ಮೊಟ್ಟೆ ಎಸೆಯೋ ಕೆಲಸಕ್ಕೆ ಕೈ ಹಾಕಿದ್ರಾ, ಅಥವಾ ತಮ್ಮ ಮೇಲಿನ ಗುರುತರ ಆರೋಪಗಳ ನಡುವೆ ಸಿಂಪತಿಗಿಟ್ಟಿಸಿಕೊಳ್ಳಲು ಖುದ್ದು ಶಾಸಕ ಮುನಿರತ್ನ ನಾಯ್ಡು ಅವರೇ ಇಂಥದ್ದೊಂದು ಪ್ರಹಸನಕ್ಕೆ ಕೈ ಹಾಕಿದ್ರಾ ಎಂಬುದು ಪೊಲೀಸರ ತನಿಖೆಯಿಂದಷ್ಟೇ ಬಯಲಾಗಬೇಕಿದೆ. Bureau report, News18.
ಇಲ್ಲಿ ಮೊಟ್ಟೆ ಎಸೆದಿರೋದು ತಪ್ಪೆ, ಆದರೆ ಮೊಟ್ಟೆ ಎಸೆದಿದ್ದರಿಂದಾಗಿ ಕೂದಲು ಸುಟ್ಟು ಹೋಗೋದಕ್ಕೆ ಸಾಧ್ಯ ಇದೆಯಾ? ಅಥವಾ ಆ ಮೊಟ್ಟೆಯಲ್ಲಿ ನಿಜಕ್ಕೂ ಇವರೆಲ್ಲ ಹೇಳಿದಂತೇನೆ, ಅಥವಾ ಮೊಟ್ಟೆ ಎಸೆಯೋಕ್ಕೂ ಮೊದಲೇ ಒಂದು ವಾಯ್ಸ್ ಬರುತ್ತಲ್ಲ, ಆ್ಯಸಿಡ್ ದಾಳಿ ಆ್ಯಸಿಡ್ ದಾಳಿ ಅಂತ ಬರುತ್ತಲ್ಲ, ಅದಕ್ಕೆ ಏನಾದ್ರು ಆ್ಯಸಿಡ್ ತುಂಬಿಸೋದಕ್ಕೆ ಸಾಧ್ಯ ಇದೆಯಾ? ಈ ಅನುಮಾನ ಇದೆ. ಪೊಲೀಸರು ಇದರ ಬಗ್ಗೆ ಸರಿಯಾದ ತನಿಖೆ ಮಾಡಬೇಕು ಮತ್ತು ಇದರ ಹಿನ್ನೆಲೆ ಏನು ಅನ್ನುವಂಥದ್ದು ಜನಕ್ಕೂ ಕೂಡ ಗೊತ್ತಾಗಬೇಕು. ನಿಜಕ್ಕೂ ಯಾರು ಈ ರೀತಿಯಾದಂಥ ದಾಳಿಯನ್ನು ನಡೆಸಿದ್ದಾರೆ, ಯಾವ ಕಾರಣಕ್ಕಾಗಿ ನಡೆಸಿದ್ದಾರೆ, ಅವರ ಉದ್ದೇಶ ಏನಿತ್ತು, ಇವೆಲ್ಲವೂ ಕೂಡ ಬಯಲಾಗಬೇಕಾಗಿದೆ ಈ ಪ್ರಕರಣದ. ಯಾಕಂದರೆ ಒಬ್ಬ ಶಾಸಕನ ಮೇಲೆ ಹಾಡು ಹಗಲಿ ಈ ರೀತಿಯಾಗಿ ಮೊಟ್ಟೆಯನ್ನು ಎಸೆಯೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ತಪ್ಪೇ, ಅದರಲ್ಲಿ ಯಾವುದೇ ಅನುಮಾನಗಳು ಬೇಕಿಲ್ಲ. ಆ ವ್ಯಕ್ತಿಯ ಮೇಲಿರುವಂಥ ಆರೋಪಗಳ ಅವೆಲ್ಲವೂ ಕೂಡ ಎರಡನೇ ಮಾತು. ಆದರೆ ಮುನಿರತ್ನ ಅವರ ಮೇಲೆ ಈ ರೀತಿಯಾಗಿ ಮೊಟ್ಟೆಯಲ್ಲಿ ಮೊಟ್ಟೆ ಹೊಡೆದಿರುವಂಥದ್ದು ಅದು ತಪ್ಪೇ. ಅದನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಬೇಕಾಗಿದೆ ಪೊಲೀಸರು. ಆ ಕೆಲಸವನ್ನು ಸರ್ಕಾರ ಮಾಡಿಸ್. ಇಬ್ಬರ ಜಗಳದಲ್ಲಿ ಮೂರನೇವರು ಲಾಭ ಪಡೆಯುತ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಆದರೆ ಇಲ್ಲಿ ಅವರ ಜಗಳದ ನಡುವೆ ಇವರು ಅಮಾನತಾಗಿರುವಂತಹದ್ದು ಈ ಪ್ರಕರಣದಲ್ಲಿ. ಯಾಕಂದರೆ ಇದು ಇಬ್ಬರು ರಾಜಕೀಯ ನಾಯಕರುಗಳ ನಡುವೆ ಗುದ್ದಾಟ ಆಗಿ ಮಾತ್ರ ಉಳಿದಿಲ್ಲ, ಎರಡು ಪಕ್ಷಗಳ ನಡುವಿನ ತಿಕ್ಕಾಟವಾಗಿಯೂ ಕೂಡ ಮಾರ್ಪಟ್ಟಿರುವಂಥದ್ದು. lakshmi hebbalkar ಬಗ್ಗೆ ಸಿಟಿ ರವಿಯವರು ಬಳಸಿದ್ದಾರೆ ಎನ್ನಲಾದಂತಹ ಪದದ ಸುತ್ತಲೂ ಕೂಡ ನಡೀತಾ ಇರುವಂತಹ ವಿವಾದ. ಇದರ ನಡುವೆನೇ ಈಗ ಇನ್ಸ್ಪೆಕ್ಟರ್ನ ಅಮಾನತು ಮಾಡಲಾಗಿದೆ. ಸಚಿವೆ lakshmi hebbalkar ಬಗ್ಗೆ ಸಿಟಿ ರವಿ ಅಶ್ಲೀಲ ಪದ ಬಳಕೆ ವಿವಾದಕ್ಕೆ ಮೊದಲ ತಲೆದಂಡ ಆಗಿದೆ. ಇಲ್ಲಿ ತಲೆದಂಡ ಯಾರ್ದಾಗಬೇಕಾಗಿತ್ತು, ಯಾರ ವಿರುದ್ಧ ಕ್ರಮಗಳಾಗಬೇಕಾಗಿತ್ತು ಅದು ಆಗ್ತಾ ಇಲ್ಲ. ಬದಲಿಗೆ ತಲೆದಂಡ ಆಗಿರುವಂಥದ್ದು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ದು, ಪೊಲೀಸ್ ಇನ್ಸ್ಪೆಕ್ಟರ್ನ ತಲೆದಂಡ ಮಾಡಿದ್ದಾರೆ. ಇಲ್ಲಿ ಈ ಇನ್ಸ್ಪೆಕ್ಟರ್ ಮಾಡಿರೋ ತಪ್ಪು ಅಂತೇಳಿ ಆದರೆ, ಈ ಸುವರ್ಣಸೌಧದ ಒಳಗಡೆ ನುಗ್ಗಿ ct ravi ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನುಗ್ಗಿ ಬಂದವರನ್ನ ತಡೆಯೋದಕ್ಕೆ ಸಾಧ್ಯ ಆಗದೇ ಇದ್ದಂತಹ ಈ ಸುವರ್ಣಸೌಧದ ಭದ್ರತೆಯ ಉಸ್ತುವಾರಿ ಅಧಿಕಾರಿಯ ಜವಾಬ್ದಾರಿ ಏನಿತ್ತು ಅನ್ನೋಂಥ ಪ್ರಶ್ನೆ ಮೂಡುತ್ತೆ. ಸಚಿವೆ ಮತ್ತು ಶಾಸಕರ ನಡುವಿನ ಜಟಾಪಟಿಯಲ್ಲಿ ಬಲಿಪಶುವಾದ್ರ ಇನ್ಸ್ಪೆಕ್ಟರ್ ಅನ್ನುವಂತಹ ಪ್ರಶ್ನೆ ಇದೆ. ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಖಾನಾಪುರ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನು ಅಮಾನತು ಮಾಡಲಾಗಿದೆ. ಹಾಗೆಯೇ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ಅವರು ನಾಯಕ್ ಅಮಾನತಿಗೆ ಆದೇಶವನ್ನ ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕರ್ತವ್ಯ ಲೋಪದ ಕಾರಣಕ್ಕಾಗಿ ಅಮಾನತು ಮಾಡಲು ಹಲವು ಕಾರಣಗಳನ್ನ ಉಲ್ಲೇಖ ಮಾಡಿದ್ದಾರೆ ಉತ್ತರ ವಲಯದ ಐಜಿಪಿ ಅವರು. ಯಾಕಂದ್ರೆ ಅಮಾನತು ಮಾಡುವಾಗ ಇಂಥ ಕಾರಣಗಳನ್ನು ಕೊಡಬೇಕಾಗುತ್ತೆ. ಖಾನಾಪುರ ಠಾಣೆಯಲ್ಲಿ ಭದ್ರತೆಗೆ ಸೂಚಿಸಿದ್ರು ಕೂಡ ಸೂಕ್ತ ಬಂದೋಬಸ್ತನ್ನ ಮಾಡಿರಲಿಲ್ಲ. ಓಕೆ, ಅವ್ರನ್ನ ಕರ್ಕೊಂಡು ಬಂದಾಗ ಅಲ್ಲಿ ಬಂದೋಬಸ್ತ್ ಮಾಡಿರಲಿಲ್ಲ. ಸುವರ್ಣಸೌಧದಲ್ಲಿ ಬಂದೋಬಸ್ತ್ ಮಾಡಬೇಕು ಅಂತ ಹೇಳಿ ಬೇಕಾಗಿರುವಂತಹ ಸೆಕ್ಷನ್ಗಳನ್ನು ಹಾಕಿದ್ರು ಕೂಡ ಅಲ್ಲಿ ಬಂದೋಬಸ್ತ್ ಮಾಡದೇ ಇರುವಂಥದ್ದು ಯಾರ ಜವಾಬ್ದಾರಿ? ಅದು ಯಾವ ಅಧಿಕಾರಿ ಕಾರಣ ಆಗ್ತಾರೆ? ಇದಕ್ಕೂ ಕೂಡ ಐಜಿಪಿ ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಯಾಕಂದ್ರೆ ಉತ್ತರ ವಲಯದ ಐಜಿಪಿ ಅವರ ವ್ಯಾಪ್ತಿಯಲ್ಲೇ ಬರುತ್ತೆ ಇವೆಲ್ಲವೂ ಕೂಡ. ಖಾನಾಪುರದ ಇನ್ಸ್ಪೆಕ್ಟರ್ಗೆ ಹೇಗೆ ಜವಾಬ್ದಾರರಾಗ್ತಾರೋ ಹಾಗೆಯೇ ಸುವರ್ಣಸೌಧದ ಒಳಗಡೆ ನುಗ್ಗಿದವರನ್ನ ತಡೆಯೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಅಧಿಕಾರಿಗಳ ಮೇಲೂ ಕೂಡ ಕ್ರಮ ಆಗಬೇಕಾಗುತ್ತೆ. ct Ravi ಹೊರತುಪಡಿಸಿ ಯಾರನ್ನೂ ಒಳಬಿಡದಂತೆ ಆದೇಶಿಸಿದ್ರು ಕೂಡ ಆ ಆದೇಶವನ್ನು ಪಾಲಿಸಿಲ್ಲ ಪೊಲೀಸ್ ಠಾಣೆಯ ಒಳಗೆ. ಇನ್ಸ್ಪೆಕ್ಟರ್ ಕೊಠಡಿವರೆಗೆ ರಾಜಕೀಯ ನಾಯಕರನ್ನ ಬಿಟ್ಕೊಂಡು ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂಥ ಆರೋಪ. ರಾಜಕೀಯ ನಾಯಕರು ನುಗ್ಗಿ ಬಂದಿದ್ದ ಕಾರಣಕ್ಕೆ ಸ್ಟೇಷನ್ನೊಳಗೆ ಗದ್ದಲದ ವಾತಾವರಣವೂ ಕೂಡ ನಿರ್ಮಾಣ ಆಗಿತ್ತು. ಹಾಗಾಗಿ ಅವ್ರನ್ನ ಅಲ್ಲಿಂದ ಬೇರೆ ಬೇರೆ ಪೊಲೀಸ್ ಠಾಣೆಗಳ ಕಡೆಗೆ ಕರ್ಕೊಂಡು ರಾತ್ರಿ ಇಡೀ ಸಂಚಾರವನ್ನು ಮಾಡಬೇಕಾಯಿತು, ಮೆರವಣಿಗೆಯನ್ನು ಮಾಡಬೇಕಾಯಿತು ಅಂತ ಹೇಳಿ ರಾಜಕೀಯ ಮುಖಂಡರನ್ನು ತಡೆಯುವಲ್ಲಿ ಪೊಲೀಸ್ ಸಿಬ್ಬಂದಿ ವಿಫಲರಾಗಿದ್ದರು.
ಮೇಲಾಧಿಕಾರಿಗಳ ಆದೇಶ ಉಲ್ಲಂಘನೆ ಮಾಡಿ ಕರ್ತವ್ಯ ಲೋಪ, ಬೇಜವಾಬ್ದಾರಿತನವನ್ನು ಮೆರೆದಿದ್ದಾರೆ ಅನ್ನುವಂಥದ್ದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಆರೋಪಗಳ ಆಧಾರದಲ್ಲಿ ಅವರನ್ನು ಅಮಾನತು ಮಾಡಲಾಗಿದೆ. ಸಿಪಿಐ ಮಂಜುನಾಥ್ ನಾಯಕ್ ಅಮಾನತು ಖಂಡಿಸಿ ನಾಳೆ ಖಾನಾಪುರ ಬಂದ್ಗೆ ಕರೆ ನೀಡಲಾಗಿದೆ. ಬಿಜೆಪಿ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಖಾನಾಪುರ ಬಂದ್ಗೆ ಕರೆ ನೀಡಲಾಗಿದೆ. ಒಬ್ಬ ಅಧಿಕಾರಿ ಅಮಾನತಿಗೆ ಈ ರೀತಿಯಾಗಿ ಇವರು ಬಂದ್ ಮಾಡ್ತಾ ಕೂತ್ಕೊಂಡ್ರೆ ಏನ್ ಕತೆ? ಇದರಲ್ಲೂ ಕೂಡ ರಾಜಕೀಯದ ವಿಚಾರ ಮೇಲಾಟ ಬಿಟ್ಟರೆ ಬೇರೆ ಇಲ್ಲ. ಅಧಿಕಾರಿಯ ಬಂದ್ ಅಮಾನತಾಗುತ್ತೆ, ಅಮಾನತು ತೆರವಾಗುತ್ತೆ, ಅವೆಲ್ಲವೂ ಕೂಡ ಸರ್ಕಾರ ನಡೆಸಬಹುದಾಗಿರುವಂಥ ಕ್ರಮಗಳು. ಇಲ್ಲಿ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬಾರ್ದು ಅಂತ ಹೇಳಿಲ್ಲ. ಈ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳುವಾಗ ಸುವರ್ಣಸೌಧದಲ್ಲಿರುವಂಥ ಅಧಿಕಾರಿಗಳ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ಬಹಳ ಮುಖ್ಯವಾಗಿ ನಾವು ಪ್ರಶ್ನಿಸಬೇಕಾಗಿರುವಂಥ ವಿಚಾರ. ಮೊದಲು IPS ಅಧಿಕಾರಿಗಳ ಅಮಾನತು ಮಾಡಿ ಅಂತೇಳಿ ಬಿಜೆಪಿಯವರು ಬಿಗಿಪಟ್ಟನ್ನು ಹಿಡಿದಿದ್ದಾರೆ. ಅವರು ಕೂಡ ಒಂದು ಲಿಸ್ಟ್ ಹಿಡ್ಕೊಂಡಿದ್ದಾರೆ, ಕಮಿಷನರ್ನ ಅಮಾನತು ಮಾಡಿ, SP ಅಮಾನತು ಮಾಡಿ ಅಂತ ಹೇಳ್ತಿದ್ದಾರೆ. ಮಂಜುನಾಥ್ ನಾಯಕ್ ಅಮಾನತು ಆದೇಶ ವಾಪಸ್ ಪಡೆಯುವಂತೆ ಒತ್ತಾಯವನ್ನು ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ದಾರೆ. ಇಲಾಖೆಯಲ್ಲಿ ನ್ಯಾಯ ಸಿಗುತ್ತೆ, ಬಂದ್ ಮಾಡಬೇಡಿ ಅಂತೇಳಿ ಇನ್ಸ್ಪೆಕ್ಟರ್ ಅವರು ಮನವಿಯನ್ನು ಮಾಡಿದ್ದಾರೆ. ಯಾಕೆಂದರೆ ಅವರು ಇವರು ಏನೇ ರಾಜಕೀಯ ಮಾಡಿಕೊಂಡ್ರು ಕೂಡ ಅಂತಿಮವಾಗಿ ಅವರು ಮೈ ಮೇಲೆ ಹಾಕಿರುವಂತಹ ಖಾಕಿ ಬಟ್ಟೆಯ ಮೇಲ್ಗಡೆನೇ ಕೆಲಸವನ್ನು ಮುಂದುವರಿಸಬೇಕಾಗುತ್ತೆ, ಅವರ ಸರ್ವೀಸನ್ನು ಮುಂದುವರಿಸಬೇಕಾಗುತ್ತೆ. ಇವರು ಈಗ ಅವರ ಹೆಸರು ಹೇಳ್ಕೊಂಡು ಇವರು ಇಲ್ಲಿ ಬಂದ್ ಮಾಡೋದ್ರಿಂದ ಅದರ ನಷ್ಟ ಆಗುವಂಥದ್ದು ಆ ಇನ್ಸ್ಪೆಕ್ಟರ್ಗೆ ಹೊರತು ಬೇರೆ ಯಾರಿಗೂ ಅಲ್ಲ. ಖಾನಾಪುರಕ್ಕೆ ಕರೆತಂದಿದ್ದು ಯಾಕೆ ಅನ್ನುವಂಥ ಪ್ರಶ್ನೆಯು ಕೂಡ ಇಲ್ಲಿ ಇದ್ದೇ ಇರುವಂಥದ್ದು. ಯಾಕಂದ್ರೆ ಈಗ ಈ ಇನ್ಸ್ಪೆಕ್ಟರ್ನ ಅಮಾನತು ಮಾಡುವಂತಹ ವ್ಯಕ್ತಿಗಳಿದಾರಲ್ಲ, ಅವರು ಕೂಡ ಯೋಚನೆ ಮಾಡಬೇಕಾಗಿರೋದು ಖಾನಾಪುರಕ್ಕೆ ct Ravi ಅವರು ಕರ್ಕೊಂಡು ಬಂದಿದ್ದು ಯಾಕೆ? ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ct Ravi ಅವರ ವಿರುದ್ಧ. ಸುವರ್ಣಸೌಧದ ವ್ಯಾಪ್ತಿಯಲ್ಲಿರುವಂತಹ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಷ್ಟೆಲ್ಲ ಆದ ಮೇಲೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯ ಬದಲು ಖಾನಾಪುರ ಪೊಲೀಸ್ ಠಾಣೆಗೆ ಅವರನ್ನ ಕರೆದೊಯ್ಯಲಾಗಿತ್ತು. ಪೊಲೀಸರು ಕರೆದೊಯ್ತಾರೆ. ಬೆಳಗಾವಿಯ ಕಮಿಷನರ್ ಅವರು, SP ಅವರು, ಇವರಿಗೆಲ್ಲರೂ ಕೂಡ ಗೊತ್ತಿದ್ದೇ ಈ ಕ್ರಮಗಳು ಆಗಿದ್ದಾವೆ. ರಾಜಕೀಯ ನಾಯಕರು ಜಮಾಯಿಸಬಹುದು ಎನ್ನುವಂತಹ ಕಾರಣವನ್ನು ಗೊತ್ತಿದ್ದೇ ಖಾನಾಪುರ ಠಾಣೆಗೆ ಅವರನ್ನು ಶಿಫ್ಟ್ ಮಾಡಲಾಯಿತು. ಹಿರೇಬಾಗೇವಾಡಿಯಲ್ಲಿ ಆದರೆ ಜಾಸ್ತಿ ಜನ ಬರ್ತಾರೆ ಅಂತ ಹೇಳುವಂಥ ಇವರಿಗೆ ಅನುಮಾನ ಇತ್ತು. ಹಾಗಾದ್ರೆ ನಿಮಗೆ ರಕ್ಷಣೆ ಕೊಡೋದಕ್ಕೆ ಆಗಿಲ್ಲ ಅಂತ ಹೇಳ್ಕೊಂಡು ನೀವು ಅಲ್ಲಿಗೆ ಶಿಫ್ಟ್ ಮಾಡಿದ್ದು ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳು ಉತ್ತರವನ್ನು ಕೊಡಬೇಕಾಗುತ್ತೆ. ಖಾನಾಪುರ ಠಾಣೆಗೆ ಸೂಕ್ತ ಪೊಲೀಸ್ ಭದ್ರತೆ ನಿಯೋಜನೆ ಮಾಡಿಲ್ಲ ಏಕೆ ಹಿರಿಯ ಅಧಿಕಾರಿಗಳು? ಇದು ಯಾರ ಜವಾಬ್ದಾರಿ? ಒಬ್ಬ ಇನ್ಸ್ಪೆಕ್ಟರ್ ಜವಾಬ್ದಾರಿ ಮಾತ್ರ ಆಗುತ್ತಾ? ಅವರ ಮೇಲಧಿಕಾರಿಗಳಿಗೆ ಗೊತ್ತಿರುವುದಿಲ್ಲ. ಒಬ್ಬ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಏನನ್ನು ಮಾಡ್ತಾರೆ? ಅವರ ಮೇಲ್ಗಡೆ ಇರುವಂತಹ DYSP ಇರ್ತಾರೆ, SP ಇರ್ತಾರೆ, ಇವರುಗಳಿಗೆ ಹಾಗಾದ್ರೆ ಏನು ಜವಾಬ್ದಾರಿ ಇದೆ? ಇದು ಕೂಡ ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆ. ct Ravi ಜೊತೆಗೆ ಬಿಜೆಪಿ ನಾಯಕರು ಕುಳಿತಿದ್ದಕ್ಕೆ ಆಕ್ಷೇಪವನ್ನ ಮೊದಲನೇ DCM DK Shivakumar ಅವರು ವ್ಯಕ್ತಪಡಿಸಿದರು. ಯಾವಾಗ ರಾತ್ರಿಯೆಲ್ಲ ಸಂಚಾರ ಆದ ಮಾರನೇ ದಿವಸನೇ DCM DK Shivakumar ಅವರು ಹೇಳ್ತಾರೆ, ಹೇಗೆ ಅವ್ರನ್ನ ಒಳಗಡೆ ಬಿಟ್ಟರು, ಅಲ್ಲಿ ಕೂತ್ಕೊಂಡು ಅವರು ಸಭೆಯನ್ನು ಮಾಡೋದಕ್ಕೆ ಹೇಗೆ ಬಿಟ್ಟರು ಅಂತೇಳಿ ಪ್ರಶ್ನಿಸ್ತಾರೆ. ಈಗ ಅವರನ್ನ ಸಮಾಧಾನ ಪಡಿಸಿಕೊಳ್ಳೋದಕ್ಕೆ ಬೇಕಾಗಿ ಈ ಇನ್ಸ್ಪೆಕ್ಟರ್ನ ಅಮಾನತು ಮಾಡಲಾಯ್ತಾ? DK Shivakumar ಅಸಮಾಧಾನ ವ್ಯಕ್ತಪಡಿಸಿದ ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರನ್ನ ಅಮಾನತು ಮಾಡಿದ್ದಾರಾ ಅನ್ನುವಂತಹ ಸಹಜವಾದಂತಹ ಪ್ರಶ್ನೆ ಇಲ್ಲಿ ಮೂಡುತ್ತೆ. ಯಾಕಂದ್ರೆ ಇಲ್ಲಿ ಇನ್ಸ್ಪೆಕ್ಟರ್ ಮಾಡಿರುವಂಥದ್ದು ಸರಿ ಅಂತ ಯಾರೂ ಕೂಡ ಹೇಳಕ್ ಸಾಧ್ಯ ಇಲ್ಲ. ಅಲ್ಲಿ ಆರೋಪಿಯ ಸ್ಥಾನದಲ್ಲಿದ್ದಂಥ ct Ravi ಅವ್ರನ್ನ ಕರ್ಕೊಂಡು ಹೋಗಿ ಪೊಲೀಸ್ ಠಾಣೆಯಲ್ಲಿ ಕೂರಿಸಿದ ನಂತರ ಉಳಿದವ್ರನ್ನೆಲ್ಲ ಕರೆಸಿ ಅಲ್ಲಿ ಚೇರ್ ಹಾಕಿ ಕೂರಿಸ್ಕೊಂಡು ಸಭೆ ನಡೆಸೋದಕ್ಕೆ ಅದೇನೋ ಸಭೆ ನಡಿಬೇಕಾಗಿರುವಂಥ ವಿಚಾರಗಳು ಆಗಿರಲಿಲ್ಲ. ಅಲ್ಲಿ ಆರೋಪಿ ಸ್ಥಾನದಲ್ಲಿ ರವಿ ಇದ್ರು, ಅವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಪೊಲೀಸರು ಯಾವ ರೀತಿಯಾಗಿ ವರ್ತಿಸಬೇಕು ಅದನ್ನು ಮಾಡಬೇಕಾಗಿತ್ತು. ಹಾಗೇನೇ ಅಷ್ಟೇ ಮುಖ್ಯವಾಗಿ CT ರವಿಯವರ ಮೇಲೆ ಅಟ್ಯಾಕ್ ಮಾಡುವ ಪ್ರಯತ್ನ ಸುವರ್ಣಸೌಧದಲ್ಲಿ ನಡೀತಲ್ಲ, ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಅಧಿಕಾರಿಗಳ ವಿರುದ್ಧ ಯಾರು ಕ್ರಮ ಕೈಗೊಳ್ತಾರೆ? ಹಾಗಾದ್ರೆ ಸುವರ್ಣಸೌಧದ ಭದ್ರತೆಗಿಂತ ಪೊಲೀಸ್ ಠಾಣೆಯಲ್ಲಿ ನಡೆದಂಥ ವಿಚಾರ ಮಾತ್ರನೇ ಸರ್ಕಾರಕ್ಕೆ ಮುಖ್ಯ ಆಯ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇಲ್ಲಿ ಇದೆ. ಹಿರಿಯ ಅಧಿಕಾರಿಗಳಿಗೆ ಗೊತ್ತಿದ್ದೇ CT ರವಿಯವರನ್ನ ಕರೆದೊಯ್ದ ಮೇಲೆ ಭದ್ರತೆಯ ಜವಾಬ್ದಾರಿ ಯಾರದ್ದು? ಒಬ್ಬ ಇನ್ಸ್ಪೆಕ್ಟರ್ಗೆ ಮಾತ್ರ ಇದು ಜವಾಬ್ದಾರಿನ ಅಥವಾ ಅವರ ಮೇಲಧಿಕಾರಿಗಳಿಗೂ ಕೂಡ ಇದರ ಜವಾಬ್ದಾರಿ ಇತ್ತಾ ಇಲ್ವಾ? ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳೋದಕ್ಕಾಗಿ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕರನ್ನ ಅಮಾನತು ಮಾಡಲಾಯ್ತಾ? ಸುವರ್ಣಸೌಧದಲ್ಲಿ ಆಗಿರುವಂತಹ ಫೇಲ್ಯೂರ್, ಅದಾದ ನಂತರ ರಾತ್ರಿ ಎಲ್ಲ ತಿರುಗಾಡಿಸಿರುವಂತಹ ಫೇಲ್ಯೂರ್, ಎಲ್ಲ ಫೇಲ್ಯೂರ್ಗಳನ್ನು ಮುಚ್ಚೋದಕ್ಕೆ ಬೇಕಾಗಿ ಒಬ್ಬ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ತಕ್ಕಂತಹ ಕೆಲಸವನ್ನ ಸರ್ಕಾರ ಮಾಡಿದ್ಯಾ ಅನ್ನುವಂಥದ್ದು. ಈ ರೀತಿಯಾಗಿ ಸರ್ಕಾರ ಕ್ರಮವನ್ನು ಕೈಗೊಳ್ತಾ ಹೋದರೆ ಇದಕ್ಕೆ ತುದಿ ಮೊದಲು ಅನ್ನುವಂಥದ್ದು ಇಲ್ಲದಂತೆ ಆಗುತ್ತೆ. ಮೊದಲೇ ಈ ಪ್ರಕರಣವನ್ನ ಸರ್ಕಾರ ಹ್ಯಾಂಡಲ್ ಮಾಡಿರುವಂತಹ ರೀತಿಯ ಬಗ್ಗೆ ಅನೇಕ ಅಸಮಾಧಾನಗಳು ಇದ್ದೇ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಒಬ್ಬ ಇನ್ಸ್ಪೆಕ್ಟರ್ನ ಅಮಾನತು ಮಾಡಿ ಸರ್ಕಾರ ಏನನ್ನ ಸಾಧಿಸೋದಕ್ಕೆ ಹೊರಟಿದೆ ಮತ್ತು ಏನನ್ನ ತೋರಿಸೋದಕ್ಕೆ ಹೊರಟಿದೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳು ಇದ್ದೇ ಇದ್ದಾವೆ. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.